ಆತ ಬಡತನದಲ್ಲಿ ಅರಳಿದಂತ ಪವರ್ ಲಿಫ್ಟರ್. ಬಳ್ಳಾರಿ ಪ್ರತಿಭೆಗೆ ಬಂದಿದೆ ಏಷ್ಯನ್ ಚಾಂಪಿಯನ್ಶಿಪ್ ಆಫರ್. ಆದರೆ ಇವತ್ತು ಇಲ್ಲೊಬ್ಬ ಪ್ರತಿಭಾವಂತ ಯುವಕ ಇದ್ದಾನೆ. ಅಷ್ಟಕ್ಕೂ ಎಂಥ ಒಂದು ಸಾಧನೆಗಾಗಿ, ಒಂದು ಅಚೀವ್ಮೆಂಟ್ಗಾಗಿ ದುಬೈಗೆ ಹೋಗ್ತಾ ಇದ್ದಾರೆ. ಯಾವುದೋ ಒಂದು ಕೆಲಸವನ್ನು ಕೇಳ್ಕೊಂಡು ದುಬೈಗೆ ಹೋಗ್ತಾ ಇಲ್ಲ ಇವರು. ಇಡೀ ಕನ್ನಡಿಗರು ಹೆಮ್ಮೆ ಪಡುವಂತ ಒಂದು ಸಾಧನೆಯನ್ನು ಮಾಡೋದಕ್ಕೆ ಇವತ್ತು ದುಬೈಗೆ ಹೋಗ್ಬೇಕಾಗಿದೆ. ಈ ಪ್ರತಿಭೆ ಪವರ್ ಲಿಫ್ಟರ್ ಆಗಿದ್ದಾನೆ. ಆತ ಯಾವ ರೀತಿಯಾಗಿ ಜೀವನದಲ್ಲಿ ಸಾಧನೆಯನ್ನು ಮಾಡಿದ್ದಾನೆ. ಅಷ್ಟೊಂದು ಓದು ಬರ ಬರದೇ ಇದ್ರು ಕೂಡ ಆತ ಕಂಡಂತ ಕನಸು ಸಾಕಾರಗೊಳಿಸಿಕೊಳ್ಳೋಕೆ ಎಷ್ಟು ಹೋರಾಟವನ್ನು ನಡೆಸಿದ್ದಾನೆ ಸಮಾಜದಲ್ಲಿ. ಹೀಗಾಗಿ ಒಂದು ಸಮಾಜದಲ್ಲಿ ಆಟೋ ಓಡಿಸ್ತಾ ಇರುವಂತವನು ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ತನ್ನ ಒಂದು ಪ್ರತಿಭೆಯ ಮೂಲಕ ಆತ ಕ್ರೀಡಾ ಜಗತ್ತಿನಲ್ಲಿ ಹೆಸರು ಮಾಡಕ್ಕೆ ಹೊರಟಿದ್ದಾನೆ. ಚಾಂಪಿಯನ್ಶಿಪ್ ಆಫರ್ ಬಂದಿದೆ ಅಂತಂದಾಗ ಇಡೀ ಸಮಾಜ, ಇಡೀ ಕರ್ನಾಟಕ ಹೆಮ್ಮೆ ಪಡಬೇಕಾಗುತ್ತೆ, ಆತನಿಗೆ ಬೆನ್ನು ತಟ್ಟಬೇಕಾಗುತ್ತೆ. ಅದು ನಮ್ಮ ನಿಮ್ಮ ಕರ್ತವ್ಯ ಕೂಡ ಹೌದು. ಬನ್ನಿ, ಒಂದು ಇಂಪಾರ್ಟೆಂಟ್ ಒಂದು ರಿಪೋರ್ಟ್ ಇದೆ ಆತನ ಬಗ್ಗೆ, ಅದನ್ನ ನೋಡುವ ಮುನ್ನ ಆತನನ್ನು ನಾವು welcome ಮಾಡೋಣ. ಎಸ್, ಈಗ ನಮ್ಮ ಜೊತೆ ಸ್ವತಃ ಆ ವ್ಯಕ್ತಿ, ಆ ಪ್ರತಿಭಾವಂತ ಯುವಕ ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ತೇನೆ. ಎಸ್, ಅವರ ಹೆಸರು Valibasha ಅಂತ. Valibasha ಅವರ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಕಾರ್ಯಕ್ರಮದ, ಈ ಚರ್ಚಾ ಕಾರ್ಯಕ್ರಮದ ಕೇಂದ್ರ ಬಿಂದು ತಾವು. ತಾವು ಹೇಳಿ, ಯಾವ ರೀತಿಯಾಗಿ ಇವತ್ತು ಕ್ರೀಡಾ ಒಂದು ಕ್ಷೇತ್ರಕ್ಕೆ ತಾವು ಬಂದ್ರಿ, ಕ್ರೀಡಾ ಕ್ಷೇತ್ರಕ್ಕೆ ಯಾಕೆ ಬಂದ್ರಿ, ತಮ್ಮ ಕೆಲಸ ಏನು, ಆಟೋ ಓಡಿಸ್ಕೊಂಡು ತಾವು ಜೀವನವನ್ನು ಸಾಗಿಸ್ತಾ ಇದ್ರಿ ಅನ್ನುವಂಥ ಮಾಹಿತಿ ನನಗಿದೆ.
ಹಾಂ ಸರ್.
ತಮ್ಮನ್ನು ತಾವು ಪರಿಚಯ ಮಾಡ್ಕೊಳ್ಳಿ ರಾಜ್ಯದ ಜನತೆಗೆ, ತಾವು ಯಾರು?
ನಮಸ್ತೆ, ನನ್ನ ಹೆಸರು Valibasha ಅಂತೇಳಿ.
ಹ್ಮ್
ಬಳ್ಳಾರಿ ಡಿಸ್ಟಿಕ್, Hosapete ತಾಲೂಕು, ಹೊಸ malapanagudi ಒಂದು ಹಳ್ಳಿ ಊರು ನಮ್ಮದು.
ಹ್ಮ್ ಹ್ಮ್
ಅಲ್ಲೇ ನಾವು ಇದ್ದಿದ್ದು. ನನಗೆ ಚಿಕ್ಕವನಿದ್ದಾಗಿದ್ದ ಕೂಡ ಏನಾದರೂ ಒಂದು ಸಾಧನೆ ಅಂದರೆ ಭಾಳ ಹುಚ್ಚು.
ಹ್ಮ್ ಹ್ಮ್
ಕುಸ್ತಿ, ಆವಾಗ ಕುಸ್ತಿ ಸ್ವಲ್ಪ ಫೇಮಸ್ ಇರೋದು.
ಹ್ಮ್
ಕುಸ್ತಿಯಲ್ಲಿ ಗೆದ್ದಿರೋ ಪೈಲ್ವಾನ್ಗೆಲ್ಲ ಹೂವಿನ ಹಾರ ಎಲ್ಲ ಹಾಕೋದು, ಊರಾಗೆಲ್ಲ ಮೆರವಣಿಗೆ ಮಾಡೋದು ಎಲ್ಲ ನನಗೆ. ಹಾಂ.
ಅಲ್ಲ, ನಾವೆಲ್ಲ ಚಿಕ್ಕವರಿದ್ದಾಗ ಗರಡಿ ಮನೆಗಳಂತ ಇರ್ತಾ ಇತ್ತು ಹಳ್ಳಿಗಳಲ್ಲಿ, ಹೋಗ್ತಾ ಇದ್ವಿ ನಾವು.
ಹಾಂ ಸರ್,
ನಾವು ಏನಕ್ಕೆ ಅಂದ್ರೆ ಒಂದು ಬನಾನ ಕೊಡ್ತಾ ಇದ್ರು, ಊರಲ್ಲಿ ಜಾತ್ರೆ ಇರ್ತಾ ಇತ್ತು ನೋಡಿ, ಆ ಕುಸ್ತಿ ಕಣ ಅಂತ ಕರೀತಾರೆ ಇಲ್ಲಿ, ಹೌದಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಫಸ್ಟ್ ದೊಡ್ಡ ದೊಡ್ಡವರು ಕುಸ್ತಿ ಆಡೋಕ್ಕಿಂತ ಮುಂಚೆ ಚಿಕ್ಕ ಮಕ್ಕಳು ಓಡಾಡ್ತಾ ಇದ್ರು. ಅವಾಗ ನಾವು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಹೋಗೋದು, ಈ ಸಲ ನೀನ್ ಸೋಲ್ಬೇಕು, ನನಗೆ ಬನಾನ ಸಿಗುತ್ತೆ ಅಂತ. ಬನಾನಕ್ಕೋಸ್ಕರ ನಾವು ಕುಸ್ತಿ ಆಡ್ತಿದ್ವಿ ನಾವು, ಕರೆಕ್ಟಾ?
Yes sir, yes sir, yes sir, yes sir, yes sir, yes sir.
so ಹಂಗೆ ನೀವು ಕುಸ್ತಿ ಎಂಟ್ರಿ ಆದ್ರಿ.
ಹಾಂ ಹಾಂ ಸರ್, ಆ ಥರ ನನಗೆ ಕುಸ್ತಿ ಮೇಲೆ ಅಂದರೆ ಕುಸ್ತಿನೇ ಆಡ್ಬೇಕಂತ ಏನಿದ್ದಿಲ್ಲ.
ಹ್ಮ್
ಒಟ್ಟಿನಲ್ಲಿ ನನಗೆ ಏನಾದರೂ ಒಂದು ಸಾಧನೆ ಮಾಡ್ಬೇಕನ್ನೋದು ಚಿಕ್ಕವನ್ಲಿದ್ದ ಒಂಥರ ಹುಚ್ಚಿರೋದು.
ಹ್ಮ್ ಹ್ಮ್
ಅಂದರೆ ಗೇಮ್ಸು ಯಾವ್ದು ಮಾಡ್ಬೇಕನ್ನೋದು ಇದ್ದಿಲ್ಲ. ಯಾಕಂದರೆ ಆವಾಗಿನ ಲೆಕ್ಕ ಕಂಡಿದ್ದು ಕುಸ್ತಿನೇ.
ಹ್ಮ್ ಹ್ಮ್
ಆ ಥರ ಕುಸ್ತಿ ಪ್ರಾಕ್ಟೀಸ್ ಮಾಡ್ಕೊತ ಹೋದೆ.
ಹ್ಮ್
ಸ್ವಲ್ಪ ಸುಮಾರು ದಿನಗಳ ಕಾಲ ಒಂದು 2 3 4 5 ಕುಸ್ತಿಗಳು ಆಡಿದೆ.
ಹ್ಮ್
ಅದು ಸ್ಟೇಟ್ ಲೆವೆಲ್ವರೆಗೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಅಂದ್ರೆ ಹಳ್ಳಿ ಪ್ರತಿಭೆ ಕುಸ್ತಿ, ಅದು ಮಣ್ಣಲ್ಲಿ ಆಡೋವಂಥ ಕುಸ್ತಿ.
ಅಲ್ಲಿದ್ದ ಸ್ವಲ್ಪ ನನಗೆ ಕೈ
ಎಲ್ಲಿ, ಯಾವೂರಲ್ಲಿ? ಹರಪನಹಳ್ಳಿನಲ್ಲ ಎಲ್ಲಿ?
ಅಲ್ಲಲ್ಲ ಸರ್, ನಮ್ದು ಹೊಸ ಮಲ್ಪಂಗುಡಿ ಹತ್ರ hampi ಉತ್ಸವದಲ್ಲಿ ವರ್ಷಕ್ಕೊಂದ್ಸಲ ಕುಸ್ತಿ ಆಡಿಸ್ತಾರೆ ಸರ್. ಅಲ್ಲೆಲ್ಲ ಮಾಡ್ತಿದ್ದೆ.
ಈಗ ಹಳ್ಳಿಗಳಲ್ಲಿ ಜಾತ್ರೆ ಇರುತ್ತೆ, ಪ್ರತಿ ವರ್ಷ ಜಾತ್ರೆಯಲ್ಲೂ ಕೂಡ ಸುತ್ತಮುತ್ತ ಇರುವಂತಹ ಕುಸ್ತಿಪಟುಗಳು ಎಲ್ಲ ಬಂದು ಕುಸ್ತಿಯನ್ನ ಆಡ್ತಾರೆ.
ಜಾತ್ರೆಗೆಲ್ಲ
ಆಮೇಲೆ ಕಡಗ, ಬೆಳ್ಳಿ ಕಡಗ
ಕಡಗ, ಗದೆ
ಗೆದ್ಕೊಂಡು ಹೋಗುವಂತದ್ದು. ಸೊ ಅಂತದ್ರಲ್ಲಿ ನೀವು ಭಾಗವಹಿಸ್ತಾ ಇದ್ರಿ.
ಅಂತದ್ರಲ್ಲಿ
ಎಷ್ಟು ವರ್ಷದವರಿದ್ದಾಗಿ ಈ ಕುಸ್ತಿ ಆಡೋದಕ್ಕೆ ತಾವು ಆರಂಭ ಮಾಡಿದ್ರಿ?
ನಾನು ಒಂದು 12-13 ವರ್ಷ ಇತ್ತು. ಆವಾಗ್ಲಿದ್ದಾನೆ ಚಿಕ್ಕ ಮಕ್ಕಳಿಗೆಲ್ಲ ಆಡಿಸ್ತಿರ್ತಾರೆ, ಆವಾಗ್ಲಿದ್ದಾನೆ ಆಡೋಕ್ಕೆ ಇಂಟ್ರೆಸ್ಟ್ ಆಯ್ತು ನನಗೆ. ಹಾಗೆ ಆಡ್ತಾ ಆಡ್ತಾ ಬಂದೆ. ಅಲ್ಲಿದ್ದ ನಾನು ಸ್ಟೇಟ್ ಲೆವೆಲ್ ಅಂತೇಳಿ ರಾಣೆಬೆನ್ನೂರ್ ಹತ್ರ ನಡೆಸ್ತಿದ್ರು, ಅಲ್ಲಿಗೆ ಹೋದೆ. ಸ್ವಲ್ಪ ನನಗಿಂತ ಸ್ವಲ್ಪ ಹೆವಿ ಇದ್ರು ಆಳು, ಅವ್ರ ಜೊತೆ ಕುಸ್ತಿ ಆಡೋದು ಅವಕಾಶ ಬಂತು, ಆಡಿದೆ. ಅಲ್ಲಿ ಸ್ವಲ್ಪ ಕೈ ಇಂಜೂರ್ ಆಯಿತು, ಅಲ್ಲಿದ್ದ ಬಿಟ್ಟೆ. ಭಾಳ ಫೀಲ್ ಆಯ್ತು ನನಗೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ಬೇಕು ಅನ್ಕೊಂಡ್ರೆ ಈ ಥರ ಆಯ್ತಲ್ಲ ಅಂತ ಹೇಳಿ ತುಂಬ ಹತ್ತಿದ್ದೆ ಅವಾಗ. ಅವಾಗ ನಮ್ಮಪ್ಪರೆಲ್ಲ ಭಾಳ ಇದು ಮಾಡಿದರು, ಇರಲಿ ಏನಾಗತ್ತೆ ಇನ್ನು ಮುಂದೆ ಮಾಡಂತೆ ಬಿಡು, ಏನಾದರೂ ಒಂದು ಚೆನ್ನಾಗಿ ತೋರಿಸ್ಕೊಂಡು ಆರಾಮಾಗ ಅಂತೇಳಿ ಅಲ್ಲಿ ತೋರಿಸಿದ್ರು. ಒಂದು ಲೆಕ್ಕಕ್ಕೆ ಸರಿ ಹೋಗಿತ್ತು. ಹಂಗಾಗಿ ನಾನು ಕುಸ್ತಿದು ಬಿಟ್ಬಿಟ್ಟಿದ್ದೆ. ಹೋಗಿ ಕೆಲಸದಿಂದ ಮನೆಗೆ ಹೋಗ್ಬೇಕಾದ್ರೆ Hosapete ಯಲ್ಲಿ ಟೌನ್ ರೀಡಿಂಗ್ ರೂಮ್ ಹಾಲ್ ಅಂತ ಐತೆ, ಅಲ್ಲೆಲ್ಲ ಇದು ಪವರ್ ಲಿಫ್ಟಿಂಗ್ ನಡೀತಾ ಇತ್ತು. ಏನು ಇಲ್ಲಿ ಜನ ಎಲ್ಲ ಸೇರ್ಕೊಂಡಿದಾರಲ್ಲ ಅಂತ ನೋಡಿದೆ, ಈ ಥರ ಗೇಮ್ ನಡೀತಿತ್ತು, ನೋಡ್ಕೊಂತ ನಿಂತೆ. ಗೆದ್ರಿಗೆಲ್ಲ ತುಂಬಾ ಸನ್ಮಾನ ಮಾಡೋದು, ಮೆಡಲ್ ಹಾಕೋದು ಬಹಳ ಇಷ್ಟ ಆಯ್ತು ನನಗೆ. ಕುಸ್ತಿಗಿಂತ ಇದು ಒಂಥರ ವೆರೈಟಿಯಾಗಿ ಸ್ಟೇಜು ಇವೆಲ್ಲ ಸಿಗುತ್ತಲ್ಲ ಅಂತ ಬಹಳ ಖುಷಿ ಆಯ್ತು. ಅಲ್ಲಿದ್ದ ಅಲ್ಲಿ ಇದ್ದರಲ್ಲಿ ಕೇಳಿದೆ ನಾನು, ಇವೆಲ್ಲ ನಾವು ಮಾಡ್ಬೋದಾ ಅಂತೇಳಿ. ಇದಕ್ಕೇನಿಲ್ಲಪ್ಪ, ಕಷ್ಟಪಟ್ಟು ಮಾಡಿದ್ರೆ ಮಾಡ್ಬೋದು ಅಂತೇಳಿ. ಹಾಗಾಗಿ ನಾನು ಒಂದು ಜಿಮ್ಮಿಗೆ ಜಾಯ್ನ್ ಆದೆ. ಅವಾಗ ಸುಮಾರು ವರ್ಷ ಪ್ರಾಕ್ಟೀಸ್ ಮಾಡಿದೆ ಅಲ್ಲಿ. ಅಂದರೆ ನನಗೇನಂದ್ರೆ ಸ್ವಲ್ಪ ಅವಸರ ಇತ್ತು, ಜಲ್ದಿ ನಾನು ಏನಾದರೂ ಒಂದು ಮಾಡ್ಬೇಕನ್ನೋದು. ಹಾಗಾಗಿ
ಯಾವ ಅವ್ರ ತರ ಸನ್ಮಾನ ಮಾಡಿಸ್ಕೋಬೇಕು ಅಂತ ಆಸೆ, ಅವ್ರ ತರ ಆಹಾರ ತರ ಹಾಕ್ಸ್ಕೋಬೇಕು, ಸನ್ಮಾನಕ್ಕೊಳಗಾಗ್ಬೇಕು ಅಂತ.
ಹಂಗಾಗಿ ಸುಮಾರು ಒಂದು 5-6 ಕಾಂಪಿಟೇಷನ್ ಮಾಡಿದೆ. ಮಾಡಿದ್ರು ನನಗೇನು ಪ್ಲೇಸ್ ಆಗಿರ್ಲಿಲ್ಲ ಅವಾಗ. ಅಂದ್ರೆ ಡಿಸ್ಟಿಕ್ ಲೆವೆಲ್ ಬರೇ ತಾಲೂಕಾ, ಆಮೇಲೆ ಡಿಸ್ಟಿಕ್ ಲೆವೆಲ್ ಎಲ್ಲ ಇರ್ತೈತಲ್ಲ, ಅದರಲ್ಲೇ ನನಗೆ ಪ್ಲೇಸ್ ಆಗಿದ್ದಿಲ್ಲ. ಭಾಳ ಬೇಜಾರಾಯಿತು. ಆಮೇಲೆ ಅದು ಮತ್ತೆ ಬಿಟ್ಟೆ. ಮತ್ತು ಸ್ವಲ್ಪ ದಿನ ಬಿಟ್ಟು ನನ್ನ ಮತ್ತೆ ಏನು ಅನಿಸಿತು, ಇಲ್ಲ ನಾನೇನೋ ತಪ್ಪು ಮಾಡೀನಿ, ಇದರಲ್ಲಿರೋ ಒಂದು ಒಳ್ಳೆ ಟೆಕ್ನಿಕ್ಸ್ ಎಲ್ಲ ಇರ್ತವೆ, ನಾನು ಈ ಅವಸರನ ಬಿಟ್ಟು ಒಂದು ಒಳ್ಳೆ ಮೈಂಡ್ಲಿದ್ದ ಚೆನ್ನಾಗಿ ಮಾಡಿದವ್ರ ಹತ್ರ ನಾನು ಒಳ್ಳೆ ಟಿಪ್ಸ್ ಕೇಳ್ಕೊಂಡು ಯಾವ ಥರ ಪ್ರೊಸೀಜರ್ ಇದೆ ಕೇಳ್ಕೊಂಡು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದರೆ ನಾನು ಮಾಡ್ಬೋದು ಅಂತ ಅನಿಸಿತು.
ತಾವು ಅವ್ರ ಮಾತಲ್ಲಿ ತಾವು ಗಮನಿಸ್ತಿರ್ಬೋದು, ಅಂದ್ರೆ ಅವರಲ್ಲಿ ಎಂಥ ತುಡಿತಾ ಇತ್ತು ನೋಡಿ. ಚಿಕ್ಕೋರಿರುವಾಗಲೇ ಅವ್ರ ಬಾಲ್ಯದಲ್ಲಿರುವಾಗ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ಭಾಳ ಎಲ್ಲರಲ್ಲಿ ಇರೋದಿಲ್ಲ. ಇದು ಎಲ್ಲ ಕೆಲವು ಕೆಲವು ಪ್ರತಿಭಾವಂತರಲ್ಲಿ ಇರುತ್ತೆ ಅದು. ಅವರಲ್ಲಿ ಹುಟ್ಟು ಪ್ರತಿಭೆ ಇರುತ್ತೆ, ಅವರಿಗೆ ಮಾರ್ಗದರ್ಶನ ಬೇಕಾಗುತ್ತೆ. ಹಳ್ಳಿಯಿಂದ ಬಂದಿರುವಂಥ ಅನೇಕ ಪ್ರತಿಭಾವಂತರಿಗೆ ಮಾರ್ಗದರ್ಶನ ಸಿಗ್ತಾ ಇಲ್ಲ. ತಮ್ಮ ದಿನಚರಿ ಹೇಗೆ? ತಾವು ಬೆಳಿಗ್ಗೆ ಎದ್ದು ಯಾವ ತರ ಜಿಮ್ಗೆ ಹೋಗ್ತೀರಾ, ಹೇಗೆ?
ಸರ್, ನಾನು ದಿನ ಬೆಳಗ್ಗೆ 6 ಗಂಟೆಗೆಲ್ಲ ಎದ್ಬಿಡ್ತೀನಿ. ನಂದು ಟಾಟಾ ಏಸಿ ಒಂದು ಗೂಡ್ಸ್ ಗಾಡಿ ಐತೆ, ಯಾವ್ದಾನ ಬಾಡಿಗೆ ಇದ್ರೆ ಬೆಳಗ್ಗೆ ಹೋಗ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ನೀವು ಆಟೋ ಓಡಿಸ್ಕೋಬೇಕು.
ಹಾಂ ಸರ್, ಇದು ನಮ್ಮಪ್ಪನಿಗೆ ಒಂದು ಸ್ಪೋರ್ಟ್ಸ್ ಅಂದ್ರೆ ಭಾರಿ ಹುಚ್ಚು ಸರ್. ಪ್ರತಿಯೊಬ್ಬರು ತಂದೆ ತಾಯಿ ಈಗಿನ ವಾತಾವರಣಕ್ಕೆ ಸರ್, ನನ್ನ ಮಕ್ಕಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಏನಾದರೂ ಒಂದು ಜಾಬಲ್ಲಿ ಇರ್ಬೇಕನ್ನೋದು ಆಸೆ ಪಡ್ತಾರೆ. ನಮ್ಮಪ್ಪರಿಗೆ ನನ್ನ ಗೆದ್ಕೊಂಡು ಹೋದ್ರೆ, ಮೆಡಲ್ ತಗೊಂಡು ಹೋದ್ರೆ ಅದು ಅಷ್ಟು ಖುಷಿ ಪಡ್ತಾರೆ. ಅಂದ್ರೆ ನಾನು ಫಸ್ಟ್ ಟೈಮು ಥರ್ಡ್ ಪ್ಲೇಸ್ ಮಾಡಿದಾಗ ಒಂದು ಸಣ್ಣ ಮೆಡಲ್ ಕೊಟ್ಟಿದ್ರು. ಆ ಮೆಡಲ್ ತಗೊಂಡೋಗಿ ಊರೆಲ್ಲ ತೋರ್ಸ್ಕೊಂಡ್ ಬಂದಿದ್ರು ಸರ್ ಅವರು. ನಮ್ಮಪ್ಪರಿಗೆ ನಾನು ಜಿಮ್ಗೆ ಹೋಗ್ತಾ ಇದೀನಲ್ಲ ಅಂತ ನಮ್ಮಪ್ಪ ನೋಡ್ತಿರ್ತಾರೆ ನನಗೆ. ನಾನು ಜಿಮ್ಗೆ ಹೋದ್ರೆ ಖುಷಿ ಪಡ್ತಾರೆ ಅವರು. ಇಲ್ಲದ್ರೆ ಯಾಕಪ್ಪ ನೀನು ಹೋಗಿಲ್ಲ, ಏನು ಆರಾಮಿಲ್ಲ ಏನು ಅಂತೇಳಿ ನಮ್ಮಪ್ಪರಿಗೆ ಸುಮಾರು ಜನ ಹೇಳೋರು ಸರ್. ಅಲ್ಲಪ್ಪ ವಯಸ್ಸಿಗೆ ಬಂದ ಮಗ ಇದ್ದಾನೆ ಅವ್ನಿಗೆ ಎಲ್ಲನ ದುಡಿಯಕ್ ಹೋಗಂತೇಳಿ ಬುದ್ಧಿ ಹೇಳೋದ್ಬಿಟ್ಟು ಅದು ಜಿಮ್ಗೆ ಹೋಗು, ಸ್ಪೋರ್ಟ್ಸ್ ಹೋಗು, ಸ್ಪೋರ್ಟ್ಸ್ ಮಾಡಂತ ಹೇಳ್ತಿರಲ್ಲ, ಬುದ್ಧಿ ಇಲ್ಲ ನಿಮಗೆ, ಅದ್ರಾಗ ಏನ್ ಬರ್ತೈತಿ ಅಂತೇಳಿ ನಮ್ಮಪ್ಪರಿಗೆ ಹೇಳ್ದಿರೋರು ಇಲ್ಲ ಸರ್. ನಮ್ಮಪ್ಪ ಅವ್ರಿಗೆ ಹೇಳ್ಬೇಕಂದ್ರೆ ನನ್ನ ಸ್ಪೋರ್ಟ್ಸ್ನ ಆಸಕ್ತಿ ತುಂಬಿದವ್ರು ನಮ್ಮಪ್ಪನೇ ಸರ್. ಈ ಸಂದರ್ಭದಲ್ಲಿ ನಾನು ಹೆಚ್ಚಾಗಿ ನಮ್ಮ ಕೋಚ್ಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್, ಕುಮಾರ್ ಸರ್ ಕೋಚ್. ಯಾಕಂದ್ರೆ ಸರ್ ನಾನು ಇಷ್ಟೊಂದು ಈ ಸ್ಟೇಟಲ್ಲಿ ಚಾಂಪಿಯನ್, ವಿತ್ ನ್ಯಾಷನಲ್ ಚಾಂಪಿಯನ್ ಆಗ್ಬೇಕಂದ್ರೆ ಅದಕ್ಕೆ ಅದೆಲ್ಲ ಕ್ರೆಡಿಟ್ ಕುಮಾರ್ ಸರ್ಗೆ ಹೋಗ್ಬೇಕಾಗಿತ್ತು. ಯಾಕಂದ್ರೆ ನನಗೆ ತುಂಬಾ ಆಸಕ್ತಿ, ಅಂದ್ರೆ ಸರಿಯಾದ ಮಾರ್ಗ ಸಿಗ್ತಿರ್ಲಿಲ್ಲ. ಹಂಗಾಗಿ ನಾನು ಏನ್ ಮಾಡೋದು, ನನಗೊಂದು ಒಳ್ಳೆ ಕೋಚ್ ಬೇಕಲ್ಲ ಅನ್ನೋ ಒಂದು ಟೆನ್ಷನ್ ಅಲ್ಲಿದ್ದೆ. ನನಗೇನು ಒಂದು ಅರ್ಥ ಆಗಿತ್ತಂದ್ರೆ ನಾವು ಯಾವ ಲೆವೆಲ್ ಬೆಳಿಬೇಕಂತಿದೀವೋ, ಅಂದ್ರೆ ಯಾವ ಯಾವ ಮಟ್ಟಕ್ಕೆ ಹೋಗ್ಬೇಕು, ನಾ ಇಂಟರ್ನ್ಯಾಷನಲ್ ಮಾಡಬೇಕು, ನಮ್ಮ ಭಾರತದ ಫ್ಲಾಗ್ ಈ ತರ ಹಿಡ್ಕೋಬೇಕನ್ನೋ ತುಂಬಾ ಕನ್ಸ್ ಕಂಡಿದ್ದೀನಿ ಸರ್. ಹಾಂ ಸರ್, ನಾನು ಕೊನೆಯದಾಗಿ ನಮ್ಮ ಗುರುಗಳಾದ ಕುಮಾರ್ ಸರ್ ಅವರಿಗೆ ಸರ್ ನಾನು ಎಲ್ಲರಿಗೂ ಹೇಳ್ತೀನಿ, ಇಷ್ಟು ಸಪೋರ್ಟ್ ಮಾಡಿರಿದ್ದಾರೆ, ಯಾರೇ ಸ್ಪೋರ್ಟ್ಸ್ ಮ್ಯಾನ್ ಕಷ್ಟಪಟ್ಟು ಮೇಲ್ ಬಂದ್ರೆ ಸಪೋರ್ಟ್ ಸಿಗುತ್ತಂತ ನನಗೆ ತುಂಬಾ ಭರವಸೆ.
ಮತ್ತು ವೀಕ್ಷಕರಿಗೆ ಇಷ್ಟೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರೆ, ನೀವು ಮೆಡಲ್ ತಗೊಂಡ್ ಬಂದೇ ಬರ್ತೀರಾ?
ತಗೊಂಡ್ ಬಂದೇ ಬರ್ತೀನಿ ಸರ್, ಖಂಡಿತವಾಗಿ ಖಂಡಿತವಾಗಿ ತಗೊಂಡ್ ಬಂದು ಮತ್ತೆ ನಿಮ್ ಸ್ಟುಡಿಯೋಲಿ ಕುಂದಿರ್ಬೇಕಂತ.
Thank you, thank you very much. Yes, ಇಂತಹ ಪ್ರತಿಭೆಗಳಿಗೆ ಸಮಾಜ, ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ಗಮನ ಹರಿಸಿ ಅವರ ಕಷ್ಟ ನಷ್ಟಗಳಿಗೆ ಸ್ಪಂದಿಸಬೇಕು ಅಂತ ಹೇಳ್ತಾ, ಅವರು ಮುಂದಿನ ದಿನಗಳಲ್ಲಿ ಏಷ್ಯನ್ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅವರು ಪದಕವನ್ನ ತರಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
Order number 157.5 for Noguchi Kiyotaka, Japan.
Clock started.
32 كيلوغرام من هذا باشا، باشا يا باشا، مواليد 1984 في فئة ال open. Valibasha من الهند الآن في هذه المحاولة. 132 ونص، هل يستطيع أن يرفع هذا الوزن؟ راح يرفع الضغط إذا استطاع أن يعمل هذه المحاولة بالصحيح.
Good lift.
محاولة صحيحة إذن، يرفع النسق على سالمين من كازاخستان على الصوب الثاني.
Bonus for 135 kg for Maxim Sultan, Kazakhstan. Next lifter Salman Azad, Kazakhstan B. Followed by Ermakonov Eldozos, Kazakhstan A. Clock started.
هذا سلطان باكسيت، ولكن مش في نفس مجموعة باشا، هو في مجموعة الشباب ال juniors مع الياباني ميتسوي ومحمد ساري.
No lift for Basha Wali, India B.
محاولة ناجحة إذن، استطاع أن يتصدر مجموعة الماستر بعد ما أنجز في اليوم الأول.
Next lifter K. Jagdisha, India A.
اليوم الاستراحة. Valibasha من الهند في المجموعة المفتوحة أو الفئة المفتوحة الآن يعود مرة ثانية للمحاولة بعد أن استطاع أن يرفع 132، 132، نعم يدخل الآن في 135 وبكل قوة يدفع هذا الوزن، استطاع أن يرفع الوزن.
Good lift. Same load for K.
محاولة ناجحة إذن، شوف يمشي بثبات.
Jagdisha, India A. Next lifter Salman Azad, Kazakhstan B. Followed by Ermakov. No lift. Same load for K.
India A. Next is the Maxim Sultan, Kazakhstan A, followed by Salman Azad, Kazakhstan B.
Standing on the podium. Coming up is the best results for 66 kilogram open. Leading the fray, the bronze medalist Vasa Vali from India. He lifted 135. The medal will be presented by Mr. Farshid Sultani, President, Asian Powerlifting Federation. Number 2 in the list is Salman Ajab from Kazakhstan.
في المركز الثالث من إيران فالي باشا. فالي باشا في المركز الثالث. هذه بالنسبة للفئة المفتوحة في تحت 66 كيلوغرام. الكازاخستاني في المركز الثاني.
Coming up is the winner, Yarmakhanov Yoldos from Kazakhstan.
عزت
He lifted 165 and the medal will be presented by Mr. Gaston Paraj.
المركز الأول أيضا لكازاخستان عن طريق اللاعب يالدوز يرمخاناتوف.
Please rise for the national anthem of Kazakhstan.
Master one.
Master one, please give the result. This is time to award.